ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ ಕೂಡಲ ಸಂಗಮ ದೇವ, ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ. ಈ ದಿನದರ್ಶಿಕೆಯ ಲೋಕಾರ್ಪಣೆಯ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ಅಮ್ಮ ವಿಜಯಲಕ್ಷ್ಮಿ ದೇಶಮಾನೆಯವರಿಗೆ, ತಮ್ಮ ಕಾಯಕದ ಎಲ್ಲ ಸೌಭಾಗ್ಯವನ್ನು ಇದು ನನ್ನದಲ್ಲ ಅಂತ ಹೇಳಿ ಹರಿಚರಣಕ್ಕೆ ಅರ್ಪಣೆ ಮಾಡುವುದರಲ್ಲಿಯೇ ಸಂತೃಪ್ತಿಯನ್ನ ಕಂಡಿರ್ತಕ್ಕಂಥ ಹರಿಚರಣ ನರಸಿಂಹರು ಮತ್ತು ಈ ಎಲ್ಲ ಕಾರ್ಯಕ್ರಮಕ್ಕೆ ಆಧಾರಭೂತವಾಗಿರ್ತಕ್ಕಂಥ ನಮ್ಮ ಶೇಷಾದ್ರಿಯವರು, ಅವರು ಈ ಕಾರ್ಯಕ್ರಮವನ್ನ ಆದಿಶೇಷನ ಹಾಗೆ ಪರಿಪೂರ್ಣವಾದಂಥ ರೀತಿಯಲ್ಲಿ ತಂದವರು ಅಂತ ಹಿರಿಯರು. ಮತ್ತು ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿರ್ತಕ್ಕಂಥ ತಾವೆಲ್ಲ ಅಭಿಮಾನಿ ಬಂಧುಗಳು, ತಾಯಂದಿರು, ನಿಮ್ಮೆಲ್ಲರಿಗೆ ಅಭಿವಂದನೆ. ಇಲ್ಲಿ ಮಾತನಾಡುವಾಗ ಇಲ್ಲಿ ಮೊದಲು ನಮ್ಮ ಅಕ್ಕ ಒಂದು ಪ್ರಾರ್ಥನೆ ಹಾಡುದು, ಚಂದನ ಹೈ ಜಿಸ್ ದೇಶ್ ಕಿ ಮಾಟಿ. ಇದನ್ನ ಬಹಳ ಚೆನ್ನಾಗಿ ಕನ್ನಡದಲ್ಲಿ ಮಾಡಿದ್ದಾರೆ. ಅದನ್ನ ಅವ್ರು ಹೇಳಿದ ತಕ್ಷಣ ನನಗೆ ಜ್ಞಾಪಕ ಬಂತು. ಗಂಧದ ಗುಡಿ ಈ ದೇಶದ ಮಣ್ಣು, ತಪೋಭೂಮಿ ಪ್ರತಿ ಗ್ರಾಮವು, ಬಾಲಕರೆಲ್ಲರೂ ರಾಮ ಸ್ವರೂಪ, ಬಾಲಕಿ ದೇವಿಯ ಅವತಾರ. ಇದು ಶುದ್ಧ ಕನ್ನಡದಲ್ಲಿ, ಇದು ಪೂರ್ತಿ ಈ ಪದ್ಯವನ್ನೇ ಕನ್ನಡದಲ್ಲಿ ಮಾಡಿದ್ದಾರೆ. ಯಾವತ್ತೋ ಕೇಳಿದ್ದು ಇದು ಹೇಳಿದ ತಕ್ಷಣ ಈ 4 ಸಾಲುಗಳು ನನ್ನ ತಲೆಗೆ ಬಂತು. ಇದು ಕನ್ನಡಮ್ಮನ ವೈಶಿಷ್ಟ್ಯ ಅಂತ ಅಂದುಕೊಂಡೆ. ಈ ಕಾರ್ಯಕ್ರಮದ ನೆಲೆಯಲ್ಲಿ ಈ ದಿನದರ್ಶಿಕೆಯ ವ್ಯವಸ್ಥೆಯನ್ನ ಮಾಡ್ತಕ್ಕಂಥ ಸಂಸ್ಥೆ ಇದೆಯಲ್ಲ, ಇದು Abalashrama. ನಾನು ಅದ್ರ ಬಗ್ಗೆ ಒಂದು ನಂದು ರಿಯಾಕ್ಷನ್ ಇದೆ. ಏನು ಅಂದ್ರೆ, ಇದು Abalashrama ಅಲ್ಲ, ಸಬಲಾಶ್ರಮ. ಕಾರಣ ಇಷ್ಟೇ, ನಮ್ಮ ಆಚಾರ್ಯ ಶಂಕರ ಭಗವತ್ಪಾದರು ಶಿವಶಕ್ತ್ಯಾಯುಕ್ತ ಯದಿ ಭವತಿ ಶಕ್ತಃ ಪ್ರಭವಿತುಂ ನಚೇತ್ ಏವಂ ದೇವೋ ನಖಲು ಕುಶಲ ಸ್ಪಂದಿತುಮಪಿ ಅತಸ್ತ್ವಾಮಾರಾಧ್ಯಾಂ ಹರಿಹರ ಅಭಿರಪಿ ಪ್ರಣಂತುಂ ಸ್ತೋತುಂ ವಾ ಕಥಂ ಅಕೃತ ಪುಣ್ಯ ಪ್ರಭವತಿ ಅಂತ ಆ ತಾಯಿಯ ಒಂದು ವೈಭವವನ್ನು ಅವರು ಹೇಳಿದ್ರು. ಆದಿಶಕ್ತಿಯ ಅದ್ಭುತವಾಗಿರುವಂತಹ ಒಂದು ನೆಲೆ. ನಿರಾಕಾರ ಸ್ವರೂಪನಾದ ಭಗವಂತನನ್ನ ಸಾಕಾರಗೊಳಿಸಿ ಎಲ್ಲರಿಗೆ ಎಲ್ಲರ ಹೃದಯದಲ್ಲಿ ಪ್ರತಿಷ್ಠೆ ಮಾಡಿದಂಥವಳು ನಮ್ಮ ತಾಯಿ. ಕನ್ನಡಕ್ಕೊಂದು ವಿಶೇಷವಾದ ಅವಕಾಶ ಇದೆ. ಇಲ್ಲಿ ಮಾತನಾಡ್ತಾ ನನಗೆ ಸಂಜೆ ಹೊನ್ನಮ್ಮನ ಜ್ಞಾಪಿಸ್ಕೊಂಡು, ಸಂಜೆ ಹೊನ್ನಮ್ಮ ಮೈಸೂರಿನ ಅರಸರ ರಾಣಿಯ ಆಪ್ತ ಸಖಿಯಾಗಿ ಕೆಲಸ ಮಾಡ್ತಾ ಇದ್ದವರು. ಅಲ್ಲಿನ ವಿದ್ವಾಂಸರು, ಅಲ್ಲಿನ ಪುರುಷ ಪುಣ್ಯಮೂರ್ತಿಗಳು ತಮ್ಮದೇ ಆಗಿರ್ತಕ್ಕಂಥ ವೈಭವವನ್ನು ಮೆರೆಯುವಂತ ಸನ್ನಿವೇಶದಲ್ಲಿ ಆ ತಾಯಿ ಮಹಾರಾಜರನ್ನು ಕೇಳ್ಕೊಂಡ್ಲು, ನನ್ನ ಅನಿಸಿಕೆಯನ್ನು ಹೇಳಲಿಕ್ಕೆ ಅವಕಾಶ ಕೊಡಿ ಅಂತ. ಮಹಾರಾಜರು ಸಂತೋಷದಿಂದ ಅವಕಾಶ ಕೊಟ್ಟರು. ಆ ತಾಯಿ ಆ ಸಾಲುಗಳು ಹೇಗಿವೆ ನೋಡಿ. ಇದನ್ನ 55, 56ರಲ್ಲಿ ನಮ್ಮ ಶಾಲಾ ಪಠ್ಯಪುಸ್ತಕದಲ್ಲಿ ಓದಿದ್ದು ಇವತ್ತು ಜ್ಞಾಪಕ ಇದೆ. ಹೆಣ್ಣಲ್ಲವೇ ನಮ್ಮನ್ನೆಲ್ಲ ಪಡೆದ ತಾಯಿ, ಹೆಣ್ಣಲ್ಲವೇ ಪೊರೆದವಳು, ಹೆಣ್ಣು ಹೆಣ್ಣು ಎಂದು ಏತಕ್ಕೆ ಬೀಳುಗಳಿವಿರಿ, ಕಣ್ಣು ಕಾಣದ ಕಾವಿಲರು. ನೀವು ಕಣ್ಣಿಲ್ಲದ ಕುರುಡರಾಗಿ ಯದ್ವಾ ತದ್ವಾ ಮಾತಾಡಬೇಡಿ ಹೆಣ್ಮಕ್ಳನ್ನ, ಅದು ಹದಿಬದೆಯ ಧರ್ಮ ಅಂತ ಹೇಳಿ ಅದು ಪ್ರಕಟ ಆಗಿದೆ. ಅವನ್ನೆಲ್ಲ ನಮ್ಮ ಶಾಲೆಗಳಲ್ಲಿ ನಮ್ಮ ಹೆಣ್ಮಕ್ಳಿಗೆ ಅದನ್ನ ಟೆಕ್ಸ್ಟ್ ಆಗಿ ಕೊಡ್ಬೇಕು. ಅದನ್ನೆಲ್ಲ ಸ್ವಾಭಿಮಾನದ ಪ್ರತೀಕ. ಇದಿಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಕನ್ನಡ ನಾಡನ್ನ ಕನ್ನಡಿಗರನ್ನ ಬಿಟ್ಟು ಈ ರಾಷ್ಟ್ರಕ್ಕಾಗಿ ಹೆಸರನ್ನ ಉಳಿಸಿಕೊಂಡಂತ ಯಾರಾದ್ರೂ ತಾಯಂದಿರ ಬಗ್ಗೆ ಹೇಳ್ತೀರಾ ಅಂತ ಹೇಳಿದ್ರೆ ಎರಡು ಹೆಸರು ಮಾತ್ರ ಜ್ಞಾಪಕಕ್ಕೆ ಬರುತ್ತೆ. ಒಂದು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಇನ್ನೊಂದು ಅಹಲ್ಯಾಬಾಯಿ ಹೋಳ್ಕರ್. ಇವರನ್ನು ಬಿಟ್ಟರೆ ಬಾಕಿ ಇನ್ಯಾರಿಗೂ ನಮ್ಗೆ ಜ್ಞಾಪಕ ಬರಲ್ಲ. ಅದೇ ರೀತಿಯಲ್ಲಿ ನಮ್ಮ ಕನ್ನಡದ ಹೆಣ್ಮಕ್ಕಳ ಬಗ್ಗೆ ಹೇಳಲಿಕ್ಕೆ ಹೋದ್ರೆ ಎಲ್ಲಿ ತಲುಪ್ತದೆ ಗೊತ್ತೇನು? ಕಾಕತೀಯ ರಾಜವಂಶ, ಕನ್ನಡದ ರಾಜವಂಶ ಉತ್ತರ ಭಾರತದಲ್ಲಿ ಆಳ್ವಿಕೆ ನಡೆಸ್ತಾ ಇತ್ತು. ಯಾವುದು ಇವತ್ತು ಎಲ್ಲೋರ, ಅಜಂತ ಇತ್ಯಾದಿ ಅದ್ಭುತವಾಗಿರುವಂತ ಸೃಷ್ಟಿಗಳಿವೆ, ಇದೆಲ್ಲಕ್ಕೂ ಮೂಲವಾದದ್ದು ಕಾಕತೀಯ ರಾಜವಂಶ. ಆ ರಾಜವಂಶದಲ್ಲಿ ಅನಿರೀಕ್ಷಿತವಾಗಿ ರಾಜ ಮರಣ ಹೊಂದಿದಾಗ, ರಾಜಕುಮಾರ ಇನ್ನೂ ಚಿಕ್ಕವನಾಗಿದ್ದಾಗ ಆ ರಾಜ್ಯದ ಜವಾಬ್ದಾರಿಯನ್ನು ವಹಿಸಿಕೊಂಡು ಪರಿಪೂರ್ಣವಾಗಿ ಅದನ್ನ ನಡೆಸಿ ಸಮ್ಮುಖವಾಗಿ ಸ್ವಾತಂತ್ರ್ಯವನ್ನು ಉಳಿಸಿಕೊಟ್ಟವಳು ರಾಣಿ ರುದ್ರಮ್ಮ.
ನಮ್ಮ ಪಂಡಿತರು ಎಂತ ಬುದ್ಧಿವಂತರು ಗೊತ್ತಾ? ಶಾಸನಗಳಲ್ಲಿ, ಆಕೆ ಕೊಟ್ಟ ಶಾಸನಗಳಲ್ಲಿ ಬರೀಬೇಕಾದ್ರೆ ರುದ್ರಮ್ಮ ಅಂತ ಬರೋದು ಏನೋ ಒಂದು ಸಂಕೋಚ ಅವರಿಗೆ. ಪ್ರತಾಪ ರುದ್ರದೇವ ಅಂತ ಆಕೆ ಹೆಸರು ಬದಲಾವಣೆ ಮಾಡ್ಕೋತಿಲ್ಲ. ನೋಡಿ ಎಷ್ಟು ಸ್ವಾರಸ್ಯ ಇದೆ. ಅದಷ್ಟೇ ಅಲ್ಲ, ಅಲ್ಲಿಂದ ಈ ಕಡೆ ಬಂದ್ಬಿಡೋಣ. ಶಿವಾಜಿ ಮಹಾರಾಜರು ಅವರು ಓದಿದ್ದು Bangalore ಇನಲ್ಲಿ. ಅವರು ಅವರ ಮಂತಂದವರು ಕೊಟ್ಟ ದಾನ ಇವತ್ತು ಶಾಸನ ಇದೆ ನಮ್ಮ ಕಾಡುಮಲ್ಲೇಶ್ವರ ದೇವಸ್ಥಾನದಲ್ಲಿ. ಆ ಪುಣ್ಯಾತ್ಮ ರಾಜ್ಯದ ವ್ಯವಸ್ಥೆಯಲ್ಲಿ ಹೋರಾಟ ಮಾಡುವಾಗ ದಾರಿಯಲ್ಲಿ ಅವರಿಗೆ ಸ್ವಲ್ಪ ಆಹಾರದ ಕೊರತೆ ಆಯಿತು. ಅವತ್ತಿನ ಕಾಲದಲ್ಲಿ ಇದ್ದದ್ದನ್ನು ಕಿತ್ಕೊಳ್ಳೋದೇ ರಾಜ್ಯ ಒಂದು ರಾಜಧರ್ಮ ಅಂತ ಲೆಕ್ಕ ಇದ್ದಿದ್ರಿಂದ ಒಂದು ಊರಿನ ಮೇಲೆ ದಾಳಿ ಮಾಡಿದ್ರು. ಅದನ್ನೆಲ್ಲ ಕಿತ್ಕೊಂಡ್ರು. ಅಡ್ಡ ಬಂದಂತ ರಾಜನನ್ನ ಕೊಂದ್ರು. ಇದನ್ನು ನೋಡಿ ರಾಣಿಗೆ ಕೋಪ ಬಂತು. ಆಕೆ ನೇರವಾಗಿ ತನ್ನ ಸ್ತ್ರೀ ಸೈನ್ಯವನ್ನ ತೆಗೆದುಕೊಂಡು ನೇರವಾಗಿ ಶಿವಾಜಿ ಮಹಾರಾಜರ ಶಿಬಿರಕ್ಕೆ ಹೋದ್ಲು. ಬನ್ನಿ ಯುದ್ಧಕ್ಕೆ ಅಂತ ಕರೆದ್ಲು. ಶಿವಾಜಿಗೆ ಆಶ್ಚರ್ಯ ಆಯ್ತು, ಏನಿದೆ? ಬಂದು ಕೇಳ್ದ, ಏನ್ ತಾಯಿ, ನಿಮ್ಮ ಸೈನಿಕರು ಕೇಳಿದ್ರೆ ನಾವು ನಿಮ್ಗೆ ಊಟಕ್ಕೆ ಇಡ್ತಾ ಇದ್ವಿ, ಈ ರೀತಿ ದರೋಡೆ ಮಾಡಿದ್ದಾರೆ, ಅದಕ್ಕೆ ನಾನು ಶಿಕ್ಷೆ ಕೊಡ್ಲಿಕ್ಕೆ ಬಂದಿದ್ದೇನೆ, ನಮ್ಮ ರಾಜ ನಮ್ಮ ಪ್ರಾಂತ್ಯ ರಾಜನನ್ನು ಕಳ್ಕೊಂಡಿದೆ ಅಂತ. ಆ ರಾಜ್ಯ ಯಾವುದು ಅಂತಂದ್ರೆ ಬೆಳವಡಿ. ಆ ತಾಯಿಯ ಹೆಸರು ಮಲ್ಲಮ್ಮ, ಬೆಳವಡಿ ಮಲ್ಲಮ್ಮ. ಶಿವಾಜಿ ಮಹಾರಾಜನಿಗೆ ತುಂಬಾ ಮನಸ್ಸಿಗೆ ಬೇಜಾರಾಯ್ತು. ತನ್ನ ಒರೆಯಿಂದ ಖಡ್ಗವನ್ನ ತೆಗೆದು ಆಕೆಯ ಪಾದದ ಮೇಲೆ ಇಟ್ಟ. ನೀವು ಕೊಟ್ಟ ಶಿಕ್ಷೆಗೆ ನಾನು ಗುರಿಯಾಗ್ತೇನೆ. ಆ ತಾಯಿ ಹೇಳಿದ್ಲು, ನಿಮ್ಮ ಸೈನಿಕರು ತಪ್ಪು ಮಾಡಿದ್ದು, ನೀವಲ್ಲ. ಅದಕ್ಕೆ ಅವನು ಹೇಳ್ದ, ಭೃತ್ಯಾಪರಾಧ ಸ್ವಾಮಿನೋ ದಂಡ. ಸೇವಕರು ತಪ್ಪು ಮಾಡಿದ್ರೆ ಯಜಮಾನನಿಗೆ ಬುದ್ಧಿ ಕಲಿಸಬೇಕು, ಅದಕ್ಕೋಸ್ಕರ ನಾನು ಬಂದಿದ್ದೇನೆ. ಈ ಮಾತನ್ನ ಕೇಳಿ ತಾಯಿ ತುಂಬಾ ಇದಾಯ್ತು. ನಿನ್ನನ್ನ ಮಗನಾಗಿ ಸ್ವೀಕಾರ ಮಾಡಿದ್ದೇನೆ, ಏಳು ಅಂತ ಹೇಳಿ ಆ ಕತ್ತಿಯನ್ನ ತೆಗೆದು ಕೊಟ್ಟು ನೀನು ಧರ್ಮ ರಕ್ಷಣೆ ಮಾಡುವಂತ ಆದೇಶ ಕೊಟ್ಲು. ಇವತ್ತು ನಾವು ಶಿವಾಜಿಗೆ ಅಂಬಾಭವಾನಿ ಖಡ್ಗ ಕೊಡುವಂತ ಫೋಟೋ ನೋಡ್ತಿರಲ್ಲ, ಅದರ ಐತಿಹಾಸಿಕ ಇದು ನಾನು ಹೇಳ್ತಾ ಇರೋದು, ಬೆಳವಡಿ ಮಲ್ಲಮ್ಮ. ಅಲ್ಲಿಂದ ಹಾಗೆ ಬಂದ್ರೆ ಕೆಳದಿಯ ಚೆನ್ನಮ್ಮ, ಶಿವಾಜಿಯ ಮಕ್ಕಳು ಔರಂಗಜೇಬನ ಕುತಂತ್ರಕ್ಕೆ ಒಳಗಾಗಿ ಶಹಾಜಿ ಪ್ರಾಣ ಕಳ್ಕೊಂಡ, ಇನ್ನೊಬ್ಬ ರಾಜಾರಾಮ ತಪ್ಪಿಸ್ಕೊಂಡು ಓಡ್ ಬರುವಂತ ಸನ್ನಿವೇಶದಲ್ಲಿ ಯಾವ ರಾಜರು ಅವ್ರಿಗೆ ಆಶ್ರಯ ಕೊಡ್ಲಿಲ್ಲ. ಯಾಕೆ ಅಂತಂದ್ರೆ ಔರಂಗಜೇಬನ ಕೋಪಕ್ಕೆ ಗುರಿ ಆಗ್ಬೇಕಾಗತ್ತೆ ಅಂತ. ಕೆಳದಿ ರಾಣಿ ಚೆನ್ನಮ್ಮ ಆತನಿಗೆ ಆಶ್ರಯ ಕೊಟ್ಲು. ದಕ್ಷಿಣ ಭಾಗಕ್ಕೆ ಕಳಿಸಿ ಔರಂಗಜೇಬನ ಸೈನ್ಯವನ್ನ ಎದುರಿಸಿದ್ಲು. ಮೊಟ್ಟ ಮೊದಲು ಔರಂಗಜೇಬನ ಸೈನ್ಯಕ್ಕೆ ಸೋಲಿನ ಕಜ್ಜಾಯವನ್ನ ತಿನ್ನಿಸಿದವಳು ಕೆಳದಿ ರಾಣಿ ಚೆನ್ನಮ್ಮ. ಎಂತ ಅದ್ಭುತ ಇದು. ಅಲ್ಲಿಂದ ಹಾಗೆ ಮುಂದಕ್ಕೆ ಬಂದ್ರೆ ಕಿತ್ತೂರು ರಾಣಿ ಚೆನ್ನಮ್ಮ, ಬ್ರಿಟಿಷರಿಗೆ ಪಾಠ ಹೇಳಿದಂತ ತಾಯಿ, ಸ್ವಾತಂತ್ರ್ಯದ ಹೋರಾಟಕ್ಕೆ ಪ್ರೇರಣೆ ಕೊಟ್ಟಂತ ವೀರ ಮಹಿಳೆ. ಆಕೆಯ ಸೈನ್ಯಾಧಿಕಾರಿಯಾಗಿ ಬಂದವನು ಸಂಗೊಳ್ಳಿ ರಾಯಣ್ಣ. ಇವನ್ನೆಲ್ಲ ನಾವು ನೋಡ್ತೇವೆ. ಇದು ಬರೀ ಹೋರಾಟದ ವ್ಯವಸ್ಥೆನೇ ಆಯ್ತಲ್ಲ, ಬರೀ ರಾಜರಷ್ಟೇನ ಇಲ್ಲ. ಹೈದರಾಲಿಯ ದಾಳಿಯ ಸನ್ನಿವೇಶದಲ್ಲಿ ಕಿತ್ತೂರು ನಮ್ಮ ಚಿತ್ರದುರ್ಗದ ಕೋಟೆಯನ್ನ ಆಕ್ರಮಿಸಬೇಕು ಅಂತ ಹೇಳಿ ಕಳ್ಳಗಿಂಡಿಯಿಂದ ಪ್ರವೇಶ ಮಾಡುವಂತ ಸನ್ನಿವೇಶದಲ್ಲಿ ಅಲ್ಲಿ ಯಾರು ಕಾವಲು ಭಟ್ರು ಇರ್ಲಿಲ್ಲ. ಗಂಡ ಊಟ ಮಾಡ್ತಾ ಇದ್ದ, ಆತನ ಊಟಕ್ಕೂ ತೊಂದರೆ ಆಗಬಾರ್ದು ಅಂತ ಹೇಳಿ ಒನಕೆ ಇಟ್ಟುಕೊಂಡು ನಿಂತು ಬಂದವರ ತಲೆ ಹೊಡೆದು ಆ ಚಿತ್ರದುರ್ಗದ ಕೋಟೆಯನ್ನ ರಕ್ಷಣೆ ಮಾಡಿದವಳು ಒನಕೆ ಓಬವ್ವ. ಬರೀ ಇಷ್ಟೇನಾ ನೋಡಿ, ಮೊಟ್ಟ ಮೊದಲು ಆದಿಕಾವ್ಯವನ್ನ ಕವಿ ಬರೆದ, ಇದು ಎಲ್ಲರಿಗೆ ತಲುಪಬೇಕು ಅಂತ ಹೇಳಿ. ಅವತ್ತಿನ ಕಾಲದಲ್ಲಿ ಪ್ರಿಂಟಿಂಗ್ ಪ್ರೆಸ್ ಇರಲಿಲ್ಲ, ಏನೂ ಇರಲಿಲ್ಲ. 1000 ಪ್ರತಿಗಳನ್ನ ಕೈಯಲ್ಲಿ ಬರೆಸಿ ಆದಿಪುರಾಣವನ್ನ ಎಲ್ಲರಿಗೆ ಹಂಚಿದಂತ ದಾನ ಚಿಂತಾಮಣಿ ಅಂತ ಹೇಳಿ ಜನಗಳಿಂದ ಗೌರವಿಸಲ್ಪಟ್ಟಂತ ತಾಯಿ ಅತ್ತಿಮಬ್ಬೆ. ಇದು ಸಾಮಾನ್ಯ ಅಲ್ಲ ನಾವು ಹೇಳುವಂಥದ್ದು. ಇವರೆಲ್ಲ ಅಬಲೆಯರು ಹೇಗಾಗ್ತಾರೆ? ಆದ್ರಿಂದ ನಾನು ಹೇಳುವಂಥದ್ದು ಇದು Abalashrama ಅಲ್ಲ, ಇದು ಸಬಲಾಶ್ರಮ. ನಮ್ಮ ಎಲ್ಲ ಹೆಣ್ಣು ಮಕ್ಕಳಲ್ಲಿ ಇಂತಹ ಆತ್ಮಸ್ಥೈರ್ಯವನ್ನ, ಸ್ವಾಭಿಮಾನದ ನೆಲೆಯನ್ನ ತುಂಬಿ ಬೆಳೆಸ್ತಕ್ಕಂಥ ಒಂದು ಪುಣ್ಯ ಭೂಮಿ. ಈ ಭೂಮಿಯನ್ನ ಭಗವಂತನ ಪ್ರೇರಣೆಯಂತೆ ನಮ್ಮ ವೆಂಕಟೇಶ ವರದ ಅಯ್ಯಂಗಾರರು ಅದನ್ನ ಭಗವಂತನಿಗೆ ಸಮರ್ಪಣೆ ಮಾಡಿದ್ರು.